Praise the Lord. Greetings to you all in the name of our Lord and Savior Jesus Christ. Today's Bible verse, Exodus chapter 14, verse 14. The Lord will fight for you and there is no need for you to do anything. ವಿಮೋಚನಕಾಂಡ 14ನೇ ಅಧ್ಯಾಯ 14ನೇ ವಚನ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ. ಇಲ್ಲಿ ಈ ಮಾತನ್ನು ಮೋಶೆ ಇಸ್ರಾಯೇಲ್ ಜನರಿಗೆ ಹೇಳ್ತಾ ಇದ್ದಾನೆ, ನೀವು ಅಂಜಬೇಡಿರಿ, ನೀವು ಸುಮ್ಮನೆ ನಿಂತುಕೊಂಡಿರ್ರಿ, ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ ಎಂಬುದಾಗಿ. ಇಸ್ರಾಯೇಲರು ಭಯಪಟ್ಟವರಾಗಿರುವಾಗ ಹಿಂದೆ ಐಗುಪ್ತ್ಯರ ಸೈನ್ಯ, ಮುಂದೆ ನೋಡಿದರೆ ಕೆಂಪು ಸಮುದ್ರ, ಈ ರೀತಿ ಇರುವಾಗ ಅವರು ಬಹಳವಾಗಿ ಭಯಪಟ್ಟವರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ಮೋಶೆ ಇಸ್ರಾಯೇಲರಿಗೆ ಈ ರೀತಿ ಹೇಳ್ತಾ ಇದ್ದಾನೆ, ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂಬುದಾಗಿ. ನೀವು ಯಾವ ಕಾರ್ಯ ಮಾಡಬೇಕಾಗಿಲ್ಲ, ನೀವು ಭಯಪಡಬೇಕಾಗಿಲ್ಲ, ಯೆಹೋವನು ನಿಮ್ಮ ಪಕ್ಷದಲ್ಲಿದ್ದಾನೆ, ಯೆಹೋವ ದೇವರು ನಿಮ್ಮ ಜೊತೆಗಿದ್ದಾರೆ. ಆತನು ಖಂಡಿತವಾಗಿಯೂ ನಿಮ್ಮನ್ನು ಎಲ್ಲ ರೀತಿಯ ಕೇಡು, ಅಪಾಯ, ಗಂಡಾಂತರಗಳಿಂದ ತಪ್ಪಿಸಿ ರಕ್ಷಿಸಿ ಕಾಪಾಡುವಾತನಾಗಿದ್ದಾನೆ. ಅದಕ್ಕೆಂದೇ 2000 ವರ್ಷಗಳ ಹಿಂದೆ ಈ ಲೋಕದಲ್ಲಿ ನರಮಾನವನಾಗಿ ನರಾವತಾರ ಎತ್ತಿ ಈ ಲೋಕಕ್ಕೆ ಬಂದಿದ್ದಾರೆ. ಕರ್ತನಿಗೆ ಎದುರಾಗಿ ನಿಲ್ಲುವ ಎಲ್ಲರಿಗಿಂತಲೂ ಆತನು ದೊಡ್ಡವನಾಗಿದ್ದಾನೆ. ನಮ್ಮ ಜೀವಿತದಲ್ಲಿರುವ ಎಲ್ಲ ಸಮಸ್ಯೆಗಳಿಗಿಂತ ಆತನು ದೊಡ್ಡವನಾಗಿದ್ದಾನೆ. ಆತನು ನಮಗೋಸ್ಕರ ಯುದ್ಧ ಮಾಡಿ ನಮಗೆ ವಿಜಯವನ್ನು ಅನುಗ್ರಹಿಸುವನು. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಇಸ್ರಾಯೇಲರಿಗೆ ಶುಭವಾಗಬೇಕೆಂಬುದೇ ಯೆಹೋವನ ಚಿತ್ತ ಎಂಬುದಾಗಿ. ಹೌದು, ನಿನಗೆ ಶುಭವಾಗಬೇಕು, ನಿನ್ನ ಜೀವಿತದಲ್ಲಿ ಎಲ್ಲವೂ ಒಳಿತು ಆಗಬೇಕು ಎಂಬುದೇ ಯೆಹೋವನ ಚಿತ್ತವಾಗಿದೆ. ನನ್ನ ಪ್ರಿಯ ದೇವಜನರೇ, ಪ್ರತಿನಿತ್ಯ ನಮ್ಮ ಜೀವಿತದಲ್ಲಿ ನಾವು ಅನೇಕ ರೀತಿಯಾದ ವಿರೋಧವನ್ನು ಎದುರಿಸುತ್ತೇವೆ. ಅನೇಕ ಜನರು ನಮ್ಮ ಮೇಲೆ ತಿರುಗಿ ಬೀಳುವರು. ಕೆಲವರು ನಮ್ಮ ಮೇಲೆ ನೇರವಾಗಿ ಎದುರು ಬೀಳುವರು, ಕೆಲವರು ನಮಗೆ ಪರೋಕ್ಷವಾಗಿ ಎದುರು ಬೀಳುವರು. ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮನ್ನು ನಾವು ಆಂತರಿಕವಾದ ಯುದ್ಧವನ್ನು ಹೊಂದಿದವರಾಗಿದ್ದೇವೆ. ಅಂತರಂಗದಲ್ಲಿ ಶರೀರಕ್ಕೂ ಮತ್ತು ಆತ್ಮಕ್ಕೂ ಯುದ್ಧವಿರುತ್ತದೆ. ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ, ಇವುಗಳ ವಿರುದ್ಧ ನಾವು ಹೋರಾಡುವವರಾಗಿದ್ದೇವೆ. ಅಂಥ ಒಂದು ಸಂದರ್ಭದಲ್ಲಿ ದೇವರು ನಮಗೆ ಹೇಳ್ತಾ ಇದ್ದಾರೆ, ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ, ನಾನು ನಿನಗೋಸ್ಕರ ಯುದ್ಧ ಮಾಡುತ್ತೇನೆ ಎಂಬುದಾಗಿ. ಹೌದು, ಕರ್ತನು ನಮ್ಮೊಂದಿಗಿರುವನು ಎಂಬುದಾಗಿ ತಿಳಿದಾಗ ಎಲ್ಲ ಶತ್ರುತ್ವದ ಮೇಲೆ ನಾವು ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ. ಈ ಅರಿವನ್ನು, ಈ ಸತ್ಯವನ್ನು ನಾವು ಅರಿತುಕೊಳ್ಳಬೇಕು. ಯಾವಾಗಲೂ ದೇವರು ನಮ್ಮ ಜೊತೆಗಿದ್ದಾರೆ ಎನ್ನುವಂಥದ್ದನ್ನು ನಾವು ಗ್ರಹಿಸಿಕೊಂಡವರಾಗಿರಬೇಕು. ಮೋಶೆ ಆರೋನರು ಇಸ್ರಾಯೇಲರನ್ನ ಮುಂದೆ ನಡೆಸಿದರು. ಕೆಂಪು ಸಮುದ್ರದ ಬಳಿ ಬಂದಾಗ ಅವರು ಸಮುದ್ರವನ್ನು ದಾಟುವುದಕ್ಕಾಗಿ ಅಚ್ಚರಿಗೊಂಡವರಾಗಿದ್ದರು. ಕುದುರೆಗಳ ಕಾಲುಗಳ ಸಪ್ಪಳ ಕೇಳಿ ಬರ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಅವರ ಎದೆ ಒಡೆದು ಹೋಗಿತ್ತು. ಆಗ ಮೋಶೆ ಹೇಳ್ತಾನೆ, ಕರ್ತನು ನಿಮಗಾಗಿ ಯುದ್ಧ ಮಾಡುವನು ಎಂಬುದಾಗಿ. ಇದನ್ನು ಕೇಳಿದ ಸಮಯದಲ್ಲಿ ಇಸ್ರಾಯೇಲರು ತಮ್ಮ ಜೀವಿತದಲ್ಲಿ ಧೈರ್ಯವನ್ನು ತಂದುಕೊಂಡರು. ಕೆಂಪು ಸಮುದ್ರವನ್ನು ದೇವರು ಈ ಭಾಗವಾಗಿ ಮಾಡಿದರು. ಒಣ ನೆಲವು ಕಂಡಿತು ಪ್ರಿಯರೇ. ಅವರು ಒಣ ನೆಲದಲ್ಲಿ ನಡೆದು ಹೋದರು. ಅವರನ್ನು ಹಿಂಬಾಲಿಸಿ ಬಂದಿರತಕ್ಕಂಥ ಶತ್ರು ಸೈನ್ಯವು ಕೆಂಪು ಸಮುದ್ರದಲ್ಲಿ ಮುಳುಗಿ ನಾಶವಾಯಿತು ಎಂಥ ಅದ್ಭುತ ಪ್ರಿಯರೇ! ಹೌದು, ನಮ್ಮ ದೇವರು ಅದ್ಭುತಗಳನ್ನು ಮಾಡುವಾತನು, ಕರ್ತಾದಿಕರ್ತನು ನಮ್ಮ ದೇವರು, ವಿಜಯವನ್ನು ಕೊಡುವಾತನು, ನಮಗಾಗಿ ಯುದ್ಧ ಮಾಡುವಾತನು. ಇಂಥ ದೇವರು ನಮ್ಮೊಂದಿಗಿರುವಾಗ ನಾವು ಭಯಪಡುವುದು ಬೇಡ. ನನ್ನ ಪ್ರಿಯ ದೇವಜನರೇ, ಯೆಹೋವನೇ ನಮ್ಮ ನಾಯಕನಾಗಿದ್ದಾರೆ, ಜಯವು ನಮ್ಮದಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಯುದ್ಧ ವೀರನಾಗಿರುವಂಥ ಕರ್ತನೇ, ನಿನಗೆ ಸ್ತೋತ್ರ. ಪರಾಕ್ರಮಶಾಲಿಯಾದ ಯೆಹೋವನೇ, ನಿನಗೆ ಸ್ತೋತ್ರಪ್ಪ. ನಮಗಾಗಿ ನೀನು ಯುದ್ಧ ಮಾಡುತ್ತಿದ್ದೇವ್ರೆ, ಅದಕ್ಕಾಗಿ ಸ್ತೋತ್ರ. ನಮ್ಮ ವಿರೋಧವಾಗಿ ಬರುವ ಎಲ್ಲ ಶತ್ರುಗಳನ್ನು ಬಡಿದಬ್ಬಿಸಿ ಓಡಿಸಿ ಬಿಡುವಂಥ ದೇವರು ನೀವಾಗಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರ ಜೀವಿತದಲ್ಲಿಯೂ ಕೂಡ ಇವರ ವೈರಿಗಳು ಸೈತಾನನು ಇವರನ್ನು ಹಿಂಬಾಲಿಸಿ, ಇವರನ್ನು ಅಟ್ಟಿಸಿಕೊಂಡು ಇವರನ್ನು ನಾಶ ಮಾಡುವುದಕ್ಕಾಗಿ ಪ್ರಯತ್ನಿಸ್ತಾ ಇರಬಹುದು, ಇವರನ್ನು ಹೀಯಾಳಿಸ್ತಾ ಇರ್ಬೋದು, ಇವರನ್ನು ಹಂಗಿಸ್ತಾ ಇರ್ಬೋದು. ದೇವ, ಈ ಜನರ ಕಣ್ಣೀರನ್ನು ನೋಡು ತಂದೆ, ಇವರ ಕಷ್ಟವನ್ನು ನೋಡು ಸ್ವಾಮಿ, ಇವರ ದುಃಖವನ್ನು ಪರಾಂಬರಿಸು, ಇವರನ್ನು ಆಶೀರ್ವದಿಸು, ಇವರಿಗೆ ಎಲ್ಲ ಸಂಕಟಗಳಿಂದ ಬಿಡುಗಡೆ ಕೊಟ್ಟು ನಡೆಸು ಸ್ವಾಮಿ. ಇವರ ಜೊತೆಗೆ ನೀನಿದ್ದು, ಇವರ ಪಕ್ಷದಲ್ಲಿ ನೀನಿದ್ದುಕೊಂಡು ಇವರಿಗಾಗಿ ನೀನು ಯುದ್ಧ ಮಾಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.